ಅಬಾ ಬಾ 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 ಬಾ, ಇವತ್ ನನ್ ವ್ಯಾಪಾರ ಆಗ್ತತ್ ನೋಡ್ರಿ. ಆಯೆ ಆಯೆ ಆಯೆ, ಜಲ್ದಿ ಜಲ್ದಿ ಆಯೆ. ನಮ್ದಕ್ಕೆ ಐಸ್ ಕ್ಯಾಂಡಿ ತಂದಿದ್ದಾವ್. ನಿಮ್ಗೆ ಯಾವ ತರ ಬೇಕು ಆ ತರ ಐಸ್ ಕ್ಯಾಂಡಿ ಇದಾವ್. ಕೆಂಪಂದು ಬೇಕಂದ್ರೆ ಕೆಂಪಂದು ಇದಾವ್, ನೀಲಿದು ಬೇಕಂದ್ರೆ ನೀಲಿದು ಇದಾವ್, ಕಪ್ಪಂದು ಬೇಕಂದ್ರೆ ಕಪ್ಪಂದು ಇದಾವ್.
ಹಾ, ಹಸರ್ದ ನೀವು ರೆಡಿ ಮಾಡ್ಕೊಂಡ್ ಬರ್ರಿ.
ಆಕೆ ಬಂದಾಗ ಟ್ರ್ಯಾಕ್ಟರ್ ಡ್ರೈವರ್ ಆಗಿದ್ದಿ ಮಗನ ನೀನ, ಈಗ ನನಗೆ ಹೇಳಕತ್ತಿ.
ಹಾ.
ಆ ಅಬಾ ಬಾ ಬಾ, ಯಾವ್ದಕ್ಕೂ ಬೇಕ್ರಿ ನಮ್ದಕ್ಕೆ ಐಸ್ ಕ್ರೀಮ್? ಜಲ್ದಿ ಜಲ್ದಿ ಬರ್ರಿ.
ಏ, ಜಲ್ದಿ ಜಲ್ದಿ ಬರ್ರಿ. ಏ ಅಬ್ದುಲ, ನಿನ್ನ ಕಣ್ಣಿಗಿನ ಕಾಣಿಸ್ತಾ ಕಣ್ಣಾಗಿನ ಮಣ್ಣಿಗಿನ ಹಗರ್ಕೊತಿದ್ದೇನೆ ಅಲ್ಲ.
ಬಾ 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 ಬಾ, ಯಾವ್ದಿದು ಗಿಡ್ಡ ಜವಾರಿ? ಆ? ಇಲ್ಲೇ ಮೂಲೆಗದ್ದಿ ರಾಮಣ್ಣನ 32ನೇ ಮಗಳ ಕಂಡಂಗ ಅಕ್ಕಾಳ. ಅಬಾ ಬಾ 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 ಬಾ, ಏನ್ ಮಾತಾಡ್ತಾ? ಏ ಹುಡುಗಿ, ನಮ್ದು ಕಣ್ಣು ಬರಬ್ಬರಿ ಆಯ್ತಾವ್.
ಏನ? ಹಾ, ಆಯ್ತಾವು.
ಅಲ್ಲ, ನಿಮ್ದಕ್ಕಿ ಯಾಕ ಕಣ್ಗಿಣ್ ಸಮ ಇಲ್ಲನ?
ಹಾ.
ನಡು ರಸ್ತೆಯಾಗ ಕಿಸ್ಕೊಂಡು ನಿಂತಿದಾವ್.
ಇದ್ರ ಕಣ್ಣಾಗರ ಬಾಯಾಗರ ಏನಾರ ತುರ್ಕ ಯಾರ ಹಂಗ ನಿಂದಿರ್ತಿದ್ದಾರನ? ಯಾಕೆ ಅಂತ ಹೇಳ್ರಿ, ಯಾರು ಹೇಳ್ತೀರಿ ಚಸ್ಮಾ ಇರೋದವ್ರೆ? ಇನ್ನ ಬಾಯ್. ಏ ಏಯ್, ಇದು ಯಾರ ರಸ್ತಾ ಹಂಗ್ ಮಾಡಿದಿ? ಈ ತುಮಾರ ಬಾಪ್ ಕಾ ರಸ್ತಾ ಅಲ್ಲ, ಇದು ನಮ್ದು ಗಲ್ಲಿ, ನೀನು ಇಲ್ಲಿ ಬರಬಾರ್ದು.
ಅಯ್ಯ ಅಯ್ಯ ಅಯ್ಯ, ಚುಮ್ಮಾ ಪ್ಯಾರಿ, ನಿಮ್ದಕ್ಕೆ ಯಾಕೆ ಸಿಟ್ಟಿಗೆ ಆಗ್ತಾವ್? ನಮ್ದಕ್ಕಿ ನಿಮ್ದು ಗಲ್ಲಿ ಮೇಲೆ ಬಂದಿದ್ದು ಸ್ವಲ್ಪ ತ್ರಾಸ ಆಗೈತಿ, ಅದು ನಮ್ಗೂ ಗೊತ್ತೈತಿ. ನಿಮ್ದಕ್ಕೆ ಮೊನ್ನೆ ಏನ್ ಮಾಡಿದಾವ್ ಗೊತ್ತುಂಟು?
ಏನ್ ಮಾಡಿದಿ ಹೇಳುಂಟು?
ನಮ್ದಕ್ಕಿ ಎಲ್ಲಾ ಮುಲ್ಲಾಗಳು ಇದಾವಲ್ಲ, ಇಲ್ಲಿ ಕುಂತಾವಲ್ಲ ಬಾಯಿ ಕಳ್ಕೊಂಡು, ಅವಕ್ಕೆ ತೂತು ವಡ ತೋರ್ಸ್ಬಿಟ್ಟಿ ನಮ್ದು ಐಸ್ ಕ್ರೀಮಿಗೆ ಬೇಡ ಬೇಡ ಅನ್ನಕತ್ತಾವ್.
ಆ.
ನಿಮ್ದಕ್ಕೆ ಮಾಡಿದ್ದು ಸರಿಯಾಗೈತಿ.
ನಿಂದಕ್ಕೆ ಮಾಡಿದ್ದು ಸರಿ ಐತಂದ್ರ ನಾವು ವ್ಯಾಪಾರ ಮಾಡೋರು ಅಯ್ಯಪ್ಪ.
ಅದ
ಇಲ್ಲರಿಲ್ಲೇ ನಾವು ದಿನ ಒಂದೊಂದು ಓಣಿ ಅಡ್ಡಾಡ್ತೇವೆ. ನಿನ್ನ ಮೊದ್ಲ ಹೇಳಾಯ್ತನಿ, ನೀ ಅತ್ತಾಗಿತ್ತ ಸುಳ್ದಾಡ್ ಸುಳ್ದಾಡಿ ನಮ್ಮ ಏರಿಯಾ ಕಡೆ ಬರಕ್ ಹೋಗ್ಬೇಡ. ಯಾಕಂದ್ರ ನಾ ಮನಸ್ಸು ಮಾಡಿದ್ನಂದ್ರ ಈ ಓಣಿ ಹುಡುಗರು ತಾಜಾ ತಾಜಾ ವಡ, ತೂತ್ ವಡ ಬರ್ತಾರ, ಕೈ ಹಾಕೋತಾರ, ಹಿಂಗ ಹಾಕೋತಾರ, ತಗೊಂತಾರ, ಹೋಗ್ತಾರ. ಬರ್ತಾರ, ಕೈ ಹಾಕ್ತಾರ, ಹಿಂಗ ಹಾಕ್ತಾರ, ತಗೊಂಡೇ ಹೋಗ್ತಾರ. ಅಂತದ ನಮ್ಮ ವಡಕ್ಕ ನೀ ಹೆಸರು ಇಡಾಕತ್ತಿಯಲ್ಲ. ಏ, ನಿನಗೇನಾರ ಐತನ? ನಾವಂದ ಮನಸ್ಸು ಮಾಡಿದ್ದೆ ಅಂದ್ರ ಈ ಗಲ್ಲಿ ಬಿಟ್ಟು ಇನ್ನೊಂದು ಗಲ್ಲಿಗೆ ಹೋಗ್ಬೇಕು, ಅಲ್ಲಿಂದ.
ಎಲ್ಲ ಬರಗಟ್ಟ ಇರ್ಬೇಕವು ತೂತು ವಡ ತಗೊಳಕ.
ಮತ್ತ ಅವು ಹೊಟ್ಟೆ ಹಸಿತೈತಿ, ಬರಗೆಟ್ಟಿರ್ತಾವ, ತಗೋತಾವು. ಯಾಕ ನೀ ಬರಗೆಟ್ಟಿಲ್ಲ, ನೀ ಅದಕ್ಕ ಹಿಂಗ ನಿಂತಿದಿ.
ಹೌದೌದೌದು, ಹೌದ, ನಾವು ಪ್ಯೂರ್ ಪ್ಯೂರ್ ಅದೇವ್ ನೋಡು, ಹಂಗಾಗಿ ಹಿಂಗಿದೆ.
ಹಾ. ಆ, ಹಾ.
ಐಸ್ ಕ್ಯಾಂಡಿ ಮಾರೋದೈತಿ, ನಮ್ ಕೆಲ್ಸ ಬಿಡೋದೈತಿ. ಯವ್ವ ನೋಡು, ನಾ ಹಿಂಗ ಮಾತಾಡ್ತಾ ಇಲ್ಲಿ ನಿತ್ಯ ಅಂದ್ರ ನಂದ ಐಸ್ ಕ್ಯಾಂಡಿ ಕರಿಗಿ ನೀರಾಗಿ ಹೋಕಾವ.
ನೀನ್ ಐಸ್ಕಂಡಿ ಕರ್ರಿಗಿ ನೀರಾಗಿ ಹೋಗುತ್ತಾನ. ಪದೇ ಪದೇ ಕೊಂಕಣ ಸುತ್ತಿ ಮಲ್ಲಾರ್ಕೊಂಡ್ ಬರೇ ನಮ್ಮ ಏರಿಯಾಕ ಯಾಕ ಬರ್ತೀಯೋ? ಆ ನಿನ್ನ ಐಸ್ಕಂಡಿ ನಮ್ಮಂತ ಹರೇ ಹುಡುಗಿಯರು ತೋರ್ಸಕ್ ಹೋಗ್ಬೇಡ. ತೋರ್ಸಿದ ಅಲ್ಲೇ ತಟ ತಟ ಸೋರ್ಕತ ಹೋಗ್ತಾ ನಿನ್ನ ಆಯುಸ್.
ನಾವಿರೋದ ನಮ್ಮ ಐಸ್ ಕ್ಯಾಂಡಿ ತೋರ್ಸಾಕ, ನೀವಿರೋದ ನಮ್ಮ ಐಸ್ ಕ್ಯಾಂಡಿ ತಿನ್ನಾಕ. ಯಾಕ ಕೊಡ್ಲೇನ ನನ್ನ ಐಸ್ ಕ್ಯಾಂಡಿ?
ಅಯ್ಯೋ, ಪುಗ್ಸಟಿ ಕೊಟ್ರಿ ಯಾ ನನ್ನ ಮಗಳು ಬೇಡ ಅಂತ ಕೊಡು. ಬೀಡಂದ್ರೆ ಯಾರು? ತಡೀರೋ, ಬೆಳತಾನೆ ಇಲ್ಲೇ ಇರ್ತೇವೆ, ತಡ್ರಿ, ನೀವು ಇರ್ರಿ ಅಂತ.
ನೋಡ, ಈ ಐಸ್ ಕ್ಯಾಂಡಿ ಹೆಂಗೈತಿ ನೋಡ.
ಯವ್ವ, ಹೊರಗ್ಲಾರ್ದಂತದ ಆಯ್ತದು. ಬೇಕ್ರೆ ಬೇಕ್ರೆ ನಿಮಗ್ ಬೇಕಾ? ಎಲ್ಲ ತೋರಬಾರ್ದು, ರೆಡಿ ಮಾಡ್ಕೊಂಡು.
ಏ ಗಟ್ಟಿ ತೆಗ್ದೇನಾ? ಸೋರ ಸೋರ್ತದ, ಅರ್ಜೆಂಟ್ ಮಾಡ್ಬೇಡ.
ಅದು ಬೆಳತನ ಹಿಡ್ಕೊಂಡ್ರೆ ತೋರಂಗಿಲ್ಲ, ಬೇಕಾದ್ರೆ ಅವ್ರ ಕೈ ಬೆಳತನ ಹಿಡಿಯಾಕ ಕೊಡ್ತೀನಿ.
ಯಾಕ?
ಹಾ.
ಅವ್ ತಾ ಸೆಡ್ ರೆಡಿ ಗೊತ್ತೈತನ?
ಏನು?
ಅಷ್ಟ್ ಹೀಟ್ನಾಗ ಅದಾವ ಅವು.
ಹೌದು.
ಇಟ್ಟು ಚಾಕಿ ಇತ್ತಂದ್ರ.
ಮತ್ತೆ ಹೀಟ್ ಕಾಲ ಇದು, ಮತ್ತೆ ಹೀಟಿನಾಗೆ ಇರ್ತಾವ ಅವು.
ನೋಡ, ಒಂದ್ ಸತಿ ತಗೊಂಡ್ ನೋಡ ನನ್ನ ಐಸ್ ಕ್ರೀಮ್.
ಎಷ್ಟು ಗದ ಗದ ನಡಕ್ತಿ ಮಾರ್ರೆ. ಆಹಾ. ಅಯ್ಯ, ನೀನು ಬೇಕನ ಬಾರೆ ಯಪ್ಪ, ಕೊಡ್ತಾನ ಐಸು. ತ್ರಾಸ್ ಮಾಡ್ಕೋಬೇಡ್ರು ಅಷ್ಟು. ಆಹಾಹಾ. ಏನು ಆಗತ್ತ ಬೆಳತನ ಆಗಾಕತ್ತೈತಿ, ಬಾಜುಕಿದ್ದರಿಗೆ ಆಗಾಕತ್ತೈತಿ. ಏನು ಇದು ಐಸ್ ನಿಂದು? ಇಂಥ ಐಸ್ನ ಎಲ್ಲೆಲ್ಲಿ ನೋಡೇ ಇಲ್ಲ. ಬಾ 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 ಬಾ, ಭಾರಿ ಐತ್ ಬಿಡು. ಇದನ್ನ ಹೆಂಗಾರ ಚೀಪ್ಲಿ ಮರ ಐತಿ. ಅಯ್ಯೋ.
ಏ ಯವ್ವ, ಅದ್ನ ಏನ್?
ಆಹಾಹಾಹಾಹಾ. ಎಷ್ಟು ರುಚಿ ಐತೆ ಓಯ್ ನಿನ್ನ ಐಸು. ಆ.
ಹಂಗಾರ ನಿಂದು ತೂತ್ ವಡ ತೋರ್ಸಲ್ಲ ಅಲ್ಲ, ಕೊಡಲ್ಲ.
ತೂತ್ ವಡ ಬೇಕಾ?
ಬೇಕ್ ಮತ್ತ.
ಹಾಗಾದ್ರೆ ನೀ ಹಿಡ್ಕೊ, ನಾ ಕೊಡ್ತೀನಿ. ನೋಡಿದ್ರೆ ಏನಾತು, ಒಳಗ ಪ್ಯೂರ್ ಐತಿ, ನಿಂಗ್ ಮಾತ್ರ ಕೊಡಲ್ಲ ನಾನು ಅವಂಗಿಷ್ಟ.
ನಮ್ಮೂರವ ಅವು.
ಹಾ, ಸದ್ಯಕ್ಕಿರುವಲ್ದಕ್ಕಿ.
ತೂತ್ ವಡ ಬಾಳ್ ಹೊಡ್ಯಾವ ಅವು.
ಅವ್ರು ತೂತ್ ವಡ ತಗೊಂಡ್ರ ನಾನು ತಗೊಳಕೊರ, ನೀ ಏನು ಒಯ್ಕೋತ ಕುಂದಿರ್ತೀನ?
ಅವು ಕಾಲಿನ ತೂತ್ ಮಾಡ್ದಾವ ಅವು.
ತಗೋರೋ ತಗೋರೋ ವಡ, ಹಿಡಿ ವಡ ತಿನ್ನು, ಏರು ಮಂಚ ಮುಂದೆ ತೋರ್ಸನ ನಮ್ದು ಮಧು ಮಿಂಚನ.
ಹೌದಾ?
ಹಾ.
ಹಂಗಾರ ಇದ ಖುಷಿಗೆ.
ಮತ್ತೇನು?